ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ನೀವು ದಂಡುಪಾಳ್ಯ ಗ್ಯಾಂಗ್ ಬಗ್ಗೆ ಕೇಳೇ ಇರ್ತೀರಿ. ಭಯ ಹುಟ್ಟಿಸೋ ಅವರ ಕೃತ್ಯ ನೋಡಿದ್ರೆ ಯಾರಿಗೆ ತಾನೇ ನಡುಕ ಹುಟ್ಟಿಸೋದಿಲ್ಲ ಹೇಳಿ? ಸಖತ್ ಸೌಂಡ್ ಮಾಡ್ತಿದ್ದ ದಂಡುಪಾಳ್ಯ ಗ್ಯಾಂಗ್ಗೆ ಪೊಲೀಸರು ಸಖತ್ತಾಗಿಯೇ ನರಕ ತೋರಿಸಿದ್ರು. ಆದ್ರೆ ಇಲ್ಲೊಂದು ಬೇರೆ ಸ್ಟೋರಿನೇ ಇದೆ. ಇದೀಗ ಪಕ್ಕದ ದೇಶ ನೇಪಾಳಿಯನ್ಸ್ ತಮ್ಮ ಕೈ ಚಳಕ ತೋರಿಸೋಕೆ ಶುರು ಮಾಡಿದ್ದಾರೆ. ಉಂಡ ಮನೆಗೆ ದ್ರೋಹ ಬಗೆದು ಒಂದಲ್ಲ ಎರಡಲ್ಲ ಸುಮಾರು 18 ಕೋಟಿ ಬೆಲೆ ಬಾಳೋ ಒಡವೆ ಎಗರಿಸ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಎಲ್ಲಿದೆ ಈ ಕುರಿತಾದ ಸಖತ್ ಇಂಟ್ರೆಸ್ಟಿಂಗ್ ಸ್ಟೋರಿ? ಹೌದು, ಕಲಿಗಾಲದಲ್ಲಿ ಯಾರನ್ನೂ ನಂಬೋದಕ್ಕೆ ಆಗೋದಿಲ್ಲ, ಯಾರನ್ನ ನಂಬಬಾರ್ದೋ ಒಂದು ಗೊತ್ತಾಗೋದಿಲ್ಲ. ಅಯ್ಯೋ ಪಾಪ ಅಂತ ಅಂದ್ರೆ ಮುಗೀತು, ಗುಡಿಸಿ ಗುಂಡಾಂತರ ಮಾಡೋದೇ ಒಂದು ಖಯಾಲಿ. ಹೊಟ್ಟೆ ಪಾಡು ಅಂತ ಊರ್ ಬಿಟ್ಟು ದೇಶ ಬಿಟ್ಟು ಬಂದು ಇಲ್ಲಿ ಮಾಡೋದು ಮಾತ್ರ ಮನೆ ಹಾಳ್ ಕೆಲ್ಸ. ಎಸ್, ಈ ಖತರ್ನಾಕ್ ದಂಪತಿಗಳನ್ನ ಒಮ್ಮೆ ನೋಡ್ರಿ. ನೇಪಾಳದಿಂದ ಮನೆ ಕೆಲಸಕ್ಕೆ ಅಂತ ಬಂದು ಒಂದಲ್ಲ ಎರಡಲ್ಲ 18 ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ದೋಚಿ ಪರಾರಿಯಾಗಿದ್ದಾರೆ. ಮನೆಯಲ್ಲಿ ಜಲಾಪಿಲಿ ಬಿದ್ದಿರುವಂತಹ ವಸ್ತುಗಳು, ಮನೆಯ ಹೊರಗೆ ಬಿಸಾಡಿರೋ ಲಾಕರ್, ದಿಕ್ಕೇ ತೋಚದಂತಾಗಿರೋ ಕುಟುಂಬದವರು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಮಾರತ್ಹಳ್ಳಿ ಸಮೀಪದ ಯಮಲೂರಿನಲ್ಲಿ. ಈ ಭವ್ಯವಾದ ಬಂಗಲೆ ಬಿಲ್ಡರ್ ಶಿವಕುಮಾರ್ ಎಂಬುವವರಿಗೆ ಸೇರಿದ್ದು. ಇತ್ತೀಚೆಗಷ್ಟೇ ಶಿವಕುಮಾರ್ ತನ್ನ ಪುತ್ರನಿಗೆ ಮದ್ವೆ ಮಾಡಿಸಿದ್ರು. ಹಳೆ ಮನೆ ಆಗಿರೋದ್ರಿಂದ ರೆನೋವೇಷನ್ ಕೆಲಸ ಮಾಡಿಸ್ತಾ ಇದ್ರು. ಕಳೆದ 9 ತಿಂಗಳಿನಿಂದ ಮನೆ ಕೆಲಸಕ್ಕೆ ವಿಕಾಸ್ ಹಾಗೂ ಮಾಯಾ ಅನ್ನೋ ನೇಪಾಳ ಮೂಲದ ದಂಪತಿ ಇದ್ರು. ಆದ್ರೆ ಇತ್ತೀಚೆಗೆ ಕೆಲಸ ಬಿಡ್ತೀವಿ ಅಂತ ಹೇಳ್ತಿದ್ದಂತೆ ಮನೆ ಮಾಲೀಕರು ಯಾರನ್ನಾದ್ರೂ ಕೆಲಸಕ್ಕೆ ಸೇರಿಸ್ ಹೋಗ್ರಿ ಅಂತ ಹೇಳಿದ್ರಂತೆ. ಅದರಂತೆ 20 ದಿನದ ಹಿಂದೆ ಇದೇ ದಿನೇಶ್ ಮತ್ತು ಆತನ ಪತ್ನಿಯನ್ನ ಕೆಲಸಕ್ಕೆ ಸೇರಿಸಿಕೊಳ್ಳಲಾಗಿತ್ತು. ಮೊದಮೊದಲು ಮನೆಯವರ ನಂಬಿಕೆಯನ್ನ ಗಳಿಸಿದ್ದ ಖತರ್ನಾಕ್ ದಂಪತಿ ಲಾಕರ್ಗಳನ್ನ ಒಡೆದು ದೋಚಿ ಪರಾರಿಯಾಗಿದ್ದಾರೆ. ಇದೆಲ್ಲ ಮೊದಲೇ ಪ್ಲಾನ್ ನಡೆಸಲಾಗಿತ್ತು ಅಂತ ತಿಳಿದು ಬಂದಿದೆ. ಅಲ್ಲದೆ 2025ರ ಅಕ್ಟೋಬರ್ನಲ್ಲಿ ಮಹಾರಾಷ್ಟ್ರದಲ್ಲಿ ನಿವೃತ್ತ ಸರ್ಕಾರಿ ಅಧಿಕಾರಿಯ ಮನೆಯಲ್ಲಿ 16 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಕಳ್ಳತನ ಮಾಡಿದ್ದರೆಂದು ಕಾರ್ಯಾಚರಣೆ ಮೂಲಕ ತಿಳಿದು ಬಂದಿದೆ. ಇನ್ನು ಈ ಪ್ರಕರಣದ ಬೆನ್ನತ್ತಿರುವ ಮಾರತ್ಹಳ್ಳಿ ಪೊಲೀಸರು ಸುಮಾರು 7 ವಿಶೇಷ ತಂಡಗಳನ್ನ ರಚಿಸಿ ಮುಂಬೈ, ಕೋಲ್ಕತ್ತಾ ಹಾಗೂ ನೇಪಾಳ ಸೇರಿ ಹಲವು ಕಡೆಗಳಲ್ಲಿ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಆದ್ರೆ ಆರೋಪಿಗಳು ನೇಪಾಳಕ್ಕೆ ಪರಾರಿಯಾಗಿದ್ದಾರೆ ಅನ್ನೋ ಮಾಹಿತಿ ಸಿಕ್ಕಿದ್ದು ಅವರನ್ನ ಪತ್ತೆ ಹಚ್ಚೋದು ಕಷ್ಟವಾಗಲಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಜೊತೆಗೆ ಸ್ಥಳೀಯವಾಗಿ ಯಾರಾದರೂ ಆರೋಪಿಗಳಿಗೆ ಸಹಾಯ ಮಾಡಿದ್ದಾರೆಯೇ ಎಂಬುದರ ಕುರಿತಾದ ತನಿಖೆಯು ಮುಂದುವರೆದಿದೆ ಎಂದು ತಿಳಿಸಲಾಗಿದೆ. ಈ ಹಿಂದೆ ಒಂದು ತಿಂಗಳುಗಳ ಕಾಲ ಮನೆ ಪಹರೆ ಮಾಡಿ ಹಾಡಹಗಲೇ 50 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ಹಾಗೂ ಬೆಳ್ಳಿ ವಸ್ತುಗಳನ್ನ ದೋಚಿದ ನೇಪಾಳ ಮೂಲದ 5 ಆರೋಪಿಗಳನ್ನ ತಲಘಟ್ಟಪುರ ಠಾಣೆ ಪೊಲೀಸರು ಬಂಧಿಸಿದ್ರು. ಒಟ್ಟಾರೆ ಇದೀಗ ನೇಪಾಳಿ ಗ್ಯಾಂಗ್ನ ಈ ಕೃತ್ಯ ದೇಶದೆಲ್ಲೆಡೆ ಸಂಚಲನ ಮೂಡಿಸಿದ್ದು, ಮನೆ ಕೆಲಸಕ್ಕೆ ಎಂತವರನ್ನ ಸೇರಿಸ್ಕೋಬೇಕು ಅನ್ನೋದೇ ಮಾಲೀಕರ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.